ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇ ಸೇರಿದಂತೆ ಹಲವು ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಟೋಲ್ ಶುಲ್ಕ ಕಟ್ಟಿ ಸಂಚಾರ ಮಾಡುವ ವಾಹನ ಸವಾರರಿಗೆ ಶಾಕಿಂಗ್ ಸುದ್ದಿ ಬಂದಿದೆ. ಹೌದು, ಭಾರತದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಟೋಲ್ ದರ ಹೆಚ್ಚಿಸಲು ಮುಂದಾಗಿದ್ದು, ಇದೇ ಏಪ್ರಿಲ್ ಒಂದರಿಂದ ಪರಿಷ್ಕರಣೆ ಮಾಡಿರುವ ಟೋಲ್ ದರ ಜಾರಿಗೆ ತರಲಾಗ್ತಿದೆ. ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇನಲ್ಲಿ ಟೋಲ್ ಶುಲ್ಕ ಹತ್ತು ರೂಪಾಯಿ ಏರಿಕೆ ಮಾಡಲಾಗ್ತಿದೆ. ಸದ್ಯ ಒಂದು ಕಡೆಯ ಪ್ರಯಾಣಕ್ಕೆ ಕಾರುಗಳಿಗೆ ಮುನ್ನೂರ ಇಪ್ಪತ್ತು ರೂಪಾಯಿ ಇತ್ತು. ಏಪ್ರಿಲ್ ಒಂದರಿಂದ ಪರಿಷ್ಕರಣೆ ದರದಿಂದ ಮುನ್ನೂರ ಮೂವತ್ತು ರೂಪಾಯಿಗೆ ಏರಿಕೆ ಮಾಡಲಾಗ್ತಿದೆ. ಎರಡು ಕಡೆಯ ಪ್ರಯಾಣಕ್ಕೆ ಕಾರುಗಳಿಗೆ ನಾನೂರ ಎಂಬತ್ತೈದು ರೂಪಾಯಿಯಿಂದ ನಾನೂರ ತೊಂಬತ್ತೈದು ರೂಪಾಯಿಗೆ ಏರಿಕೆ ಮಾಡಲಾಗ್ತಿದೆ. ಇದೇ ರೀತಿ ತುಮಕೂರು ಚಿತ್ರದುರ್ಗ ಹೆದ್ದಾರಿಯ ಟೋಲ್ ದರ ಕೂಡ ಏಪ್ರಿಲ್ ಒಂದರಿಂದ ಪರಿಷ್ಕರಣೆ ಆಗ್ತಿದೆ. ಶಿರಾದ ಕಳ್ಳಂಬೆಳ್ಳ ಬಳಿಯ ಕರಜೀವನಹಳ್ಳಿ ಟೋಲ್, ಚಿತ್ರದುರ್ಗ ಬಳಿಯ ಗುಯಿಲಾಳು ಟೋಲ್ ದರವೂ ಕೂಡ ಏಪ್ರಿಲ್ ಒಂದರಿಂದ ಹತ್ತು ರೂಪಾಯಿ ಏರಿಕೆ ಮಾಡಲಾಗ್ತಿದೆ. ಭಾರತದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಪ್ರತಿ ವರ್ಷ ಟೋಲ್ ದರ ಹೆಚ್ಚಳ ಮಾಡುತ್ತದೆ. ಇದೀಗ ವಾರ್ಷಿಕ ದರ ಪರಿಷ್ಕರಣೆ ಮಾಡಲಾಗಿದ್ದು, ಏಪ್ರಿಲ್ ಒಂದರಿಂದ ಹೆದ್ದಾರಿಯಲ್ಲಿ ಸಂಚರಿಸುವ ವಾಹನಗಳ ಟೋಲ್ ಶುಲ್ಕ ಹತ್ತು ರೂಪಾಯಿ ಏರಿಕೆಯಾಗಲಿದೆ.